Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ 1 ಗಂಟೆ ಆಯಿತು. ಇನ್ನು ಊಟ ಮಾಡಬೇಕಷ್ಟೇ. ಇವತ್ತೇನು ಸಾರು ಮಾಡಲಿಲ್ಲ ನಾನು, ನೋಡಬೇಕು ಅಮ್ಮ ಏನಾದ್ರು ತರ್ತಾಳ ಅಂತ. ನಾನು ಇವಾಗ ಮಧ್ಯಾಹ್ನ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತೀನಿ. ಮತ್ತು ದನಗಳಿಗೆಲ್ಲ ಬೈರು ಕೊಡಲಿಕ್ಕೆ ಇಟ್ಟಿದ್ದೀನಿ. ಮತ್ತು ಹೊರಗಡೆ ತುಂಬ ಕತ್ತಲೆ ಉಂಟು, ಯಾಕಂದರೆ ತುಂಬಾ ಮಳೆ ಆಗಿದೆ. ನಿಮಗೆ ಸ್ಕ್ರೀನಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಅನ್ನಿಸ್ತಾ ಉಂಟು ನೋಡಿ. ಹಾಗೆ ಮತ್ತು ಇನ್ನೊಂದು ವ್ಲಾಗ್ ಶುರು ಮಾಡಲಿಕ್ಕಿಂತ ಒಬ್ರಿಗೆ ಒಂದು thanks ಹೇಳಲಿಕ್ಕುಂಟು, ಅದನ್ನು ಹೇಳಿ ಮತ್ತೆ ವ್ಲಾಗ್ನ ಶುರು ಮಾಡುವ. ಅದು ಯಾರಿಗಂದರೆ, ನಿಮಗೆ ಸ್ವಲ್ಪ ಹಿಂದಿನ ವ್ಲಾಗ್ನಲ್ಲಿ ನಾನು ಹೇಳಿದ್ದೆ ನೋಡಿ, ಏನಂದರೆ ನನಗೊಬ್ಬರು ಸೀರೆ ಕೊಟ್ಟಿದ್ದಾರೆ, ಅಮ್ಮನ ಫ್ರೆಂಡ್ ಭಾರತಿ ಅಕ್ಕ ಅಂತ. ಅವ್ರು ನನಗೋಸ್ಕರ ಮತ್ತೆ ಒಂದಿಷ್ಟು ಬಟ್ಟೆಗಳನ್ನೆಲ್ಲ ಕೊಟ್ಟು ಕಳಿಸಿದ್ದಾರೆ. ನನಗೆ ತುಂಬ ಖುಷಿಯಾಯಿತು. ನನಗೆ ಅವ್ರು ಕೊಟ್ಟು ಕಳಿಸಿದ್ದಾರೆ ಅನ್ನೋದಕ್ಕಿಂತ ತುಂಬ ಪ್ರೀತಿ ಮಾಡ್ತಾರಲ್ಲ, ಅದೇ ಸಾಕು ನನಗೆ. ಮತ್ತು ಏನಾದ್ರು ಅವ್ರು ಕೊಡಬೇಕಂತ ಅನ್ನೋದೇನಿಲ್ಲ. ಅವ್ರ ಅಮ್ಮನ ಫ್ರೆಂಡ್ ಈಗ ನಂಗೆ ಒಂದಷ್ಟು ಕುರ್ತಾಸ್ ಮತ್ತು ಡೈಲಿ ವೇರ್ಗೆ ಡ್ರೆಸ್ ಮತ್ತು ಒಂದು 2 ಇಯರಿಂಗ್ಸ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಒಂದೆರಡು ಬಟ್ಟೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ. ಎಲ್ಲದನ್ನೂ ಶೇರ್ ಮಾಡಿಕೊಂಡ್ರೆ ಈ ವ್ಲಾಗ್ ಫುಲ್ ಅದೇ ಆಗಿ ಹೋಗುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಶೇರ್ ಮಾಡ್ಕೊಳ್ಳುವ ಅಂತ. ಹಾಗೆ ಅವರು ಇದನ್ನು ಕೊಟ್ಟಿದ್ದಕ್ಕಿಂತ ಹೆಚ್ಚಾಗಿ ನಾನು ಒಂದು ಹಳೆ ವ್ಲಾಗ್ನಲ್ಲಿ ಹೇಳಿದ್ದೆ, ನನಗೆ ಬೆನ್ನೋವು ಅಂತ ನಾನು ಅತ್ತಿದ್ದೆ ನೋಡಿ. ಆ ವ್ಲಾಗ್ ನೋಡಿ ಅವರು ನನ್ನ ವ್ಲಾಗ್ ನೋಡ್ತಾರೆ. ಆ ವ್ಲಾಗ್ ನೋಡಿ ನನಗೆ ನೈಟ್ ಫೋನ್ ಮಾಡಿದರು. ಫೋನ್ ಮಾಡಿ ಬೆನ್ನೋವು ಜಾಸ್ತಿ ಉಂಟಾ, ಡಾಕ್ಟ್ರಿಗೆ ತೋರಿಸಿದ್ಯಾ, ಈ ರೀತಿ ಎಕ್ಸಸೈಸ್ ಮಾಡು, ಈ ದೇವ್ರ ಧ್ಯಾನ ಮಾಡು. ಅವ್ರು ಬಂದು ಬ್ರಾಹ್ಮಣರು, ಈ ರೀತಿ ಎಕ್ಸಸೈಸ್ ಮಾಡು, ಈ ರೀತಿ ವ್ಯಾಯಾಮ ಈ ಥರ ಎಲ್ಲ ಮಾಡಂತ ನನಗೆಲ್ಲ ಸಜೆಸ್ಟ್ ಮಾಡಿದ್ರು. ಹೀಗೆ ನಮ್ಮ ಬಗ್ಗೆ ನಮ್ಮ ಮನೆಯವರೇ ನಮ್ಮವರೇ ನಮಗೆ ಆಗೋದಿಲ್ಲ ಈಗಿನ ಕಾಲದಲ್ಲಿ. ಅಂದರೆ ಎಲ್ಲ ಸ್ವಾರ್ಥಿಗಳೇ ಇರ್ತಾರೆ, ಅವ್ರವ್ರದ್ದೇ ಅವ್ರವ್ರಿಗೆ ಹೆಚ್ಚಾಗಿರ್ತದೆ ಅನ್ನುವಾಗ ನಮಗೆ ಅಂದರೆ ನಮ್ಮ ಫ್ಯಾಮಿಲಿಯವರೇ ಅಲ್ಲ ಅವರು, ನಮ್ಮ ಜಾತಿನೇ ಬೇರೆ ಅವ್ರ ಜಾತಿನೇ ಬೇರೆ ಅಲ್ವಾ, ನಮ್ಮ ಫ್ಯಾಮಿಲಿಯವರೇ ಅಲ್ಲ, ಆದರೂ ಕೂಡ ಕೇರ್ ಮಾಡ್ತಾರಲ್ಲ, ಅವ್ರ ಪ್ರೀತಿಗೊಂದು ನಂದು ಯಾವಾಗಲೂ ಚಿರಋಣಿ. ಮತ್ತು ಭಾರತಿ ಅಕ್ಕನಿಗೆ ನಾನು thanks ಹೇಳ್ತೀನಿ. ಮತ್ತು ನನಗೆ ಒಂದೆರಡು ಬಟ್ಟೆನ ತೋರಿಸಿ ಮತ್ತು 2 ಇಯರಿಂಗ್ಸನ್ನು ತೋರಿಸ್ತೀನಿ. ಎಲ್ಲ ಬಟ್ಟೆಯನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ತೋರಿಸಿ ಮತ್ತು ದನಗಳಿಗೆಲ್ಲ ಬೈರು ಕೊಡ್ಲಿಕ್ಕೆ ಉಂಟು. ಬನ್ನಿ, ಫಸ್ಟ್ ನಾನು ಕಿವಿನ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಈ ರೀತಿ ಉಂಟು ನೋಡಿ, ವೈಟ್ ಕಲರ್ ಒಂಥರ ಮುತ್ತಿನ ಥರ ಬಂದು ಕೆಳಗಡೆ ಸ್ಟೋನ್, ಈ ರೀತಿ ಒಂದು ಇಯರಿಂಗ್ಸ್ನ ಕೊಟ್ಟಿದ್ದಾರೆ ನನಗೆ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಮತ್ತೆ ನಿಮಗೆ. ಮತ್ತು ಇನ್ನೊಂದು ಬಂದು ಅದೇ ರೀತಿ ವೈಟ್ ಕಲರ್ ಸ್ಟೋನ್ ಮತ್ತು ಫುಲ್ ಒಂಥರ ಹೂವು ರೀತಿ ಬಂದಿತ್ತು ನೋಡಿ, ಈ ರೀತಿದೊಂದು ಕೊಟ್ಟು ಕಳಿಸಿದ್ದಾರೆ. ಮತ್ತು ಇನ್ನು ಬಟ್ಟೆನ ತೋರಿಸ್ತೀನಿ. ಇದು ಒಂದು ಕುರ್ತಾ ಸೆಟ್ ಕೊಟ್ಟಿದ್ದಾರೆ ನನಗೆ. ಇದು ಬಂದು ಶಾಲ್, ತುಂಬಾ ಚೆನ್ನಾಗಿತ್ತು ಮಾತ್ರ. ಇನ್ನು ಓಪನ್ ಕೂಡ ಮಾಡಲಿಲ್ಲ, ನಾನು ನಿನ್ನೆ ಹಾಕಿ ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಈ ರೀತಿ ಪ್ಯಾಂಟ್ ಬರ್ತದೆ ನೋಡಿ, ಪ್ಯಾಂಟ್ ಹಾಕಿದ್ದು ಹಾಗಾಗಿ ಉಲ್ಟಾ ಉಂಟು. ಈ ಥರ ಪ್ಲೇನ್ ಪ್ಯಾಂಟ್ ಬರ್ತದೆ, ತುಂಬ ಗಟ್ಟಿ ಉಂಟು, ತುಂಬ ಚೆನ್ನಾಗಿತ್ತು. ನನಗೆ ಇದು ತುಂಬಾ ಇಷ್ಟ ಆಗೋಯ್ತು. ಅವರು ಕೊಟ್ಟು ಕಳಿಸಿರೋ ಎಲ್ಲ ಬಟ್ಟೆಗಳಲ್ಲಿ ಈಗ ನಾನು ಎರಡು ತೋರಿಸ್ತಾ ಇದ್ದೀನಿ ಅಲ್ಲಿ, ಅವೆರಡೇ ನನ್ನ ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ಮತ್ತು ಅದರದ್ದು ಟಾಪ್ ನೋಡಿ ಈ ರೀತಿ ಉಂಟು. ನನಗೆ ಈ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸ್ಲೀವ್ ತುಂಬಾ ಇಷ್ಟ ಆಯ್ತು ನನಗೆ. ಫುಲ್ ಲೆಂತ್ ತನಕ ಉಂಟು, ತೋರಿಸ್ತೀನಿ ನೋಡಿ ಬೇಕಾದರೆ. ತುಂಬ ಲೆಂತ್ ಉಂಟು, ತುಂಬ ಇಷ್ಟ ಆಯ್ತು ನನಗೆ ಈ ಬಟ್ಟೆನೂ ಕೂಡ. ಮತ್ತು ಇನ್ನೊಂದು ಕೊಟ್ಟಿದ್ದಾರೆ, ಇನ್ನೊಂದು ಬಂದು ಕಾಟನ್, ಅಂದರೆ ಕುರ್ತಾಸಲ್ಲಿ ತೋರಿಸ್ತೀನಿ. ಇನ್ನೊಂದು ಬಂದು ಈ ಕುರ್ತಾಸ್ ನೋಡಿ, ಕಾಟನ್, ನಾನು ಹೇಳ್ದಾಗೆ ಕಾಟನ್ ತೋರಿಸ್ತೀನಿ. ಇದು ಬಂದು ಕಾಟನ್ ಶಾಲ್, ಅಂದರೆ ದುಪ್ಪಟ್ಟ ಈ ರೀತಿಯಾಗಿ ಉಂಟು. ಇದು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ ಆಯಿತಾ. ಇದು ಪ್ಯಾಂಟ್ ಚೂಡಿದಾರ ಬರುತ್ತೆ ನೋಡಿ, ಆ ರೀತಿ ಪ್ಯಾಂಟ್ ಇದು ಒಂಥರ ಏನಂತಾರೆ ಪ್ಯಾಂಟ್ ಹೆಸರು ಹೇಳಲಿಕ್ಕೆ ನೆನಪಾಗ್ತಿಲ್ಲ, ಪಟ ಎಲ್ಲ ಬರುತ್ತೆ ನೋಡಿ, ಆ ರೀತಿ ಪ್ಯಾಂಟ್ ಹೀಗೆ ಉಂಟು ನೋಡಿ. ಹಾಗೆ ಟಾಪ್ ತೋರಿಸ್ತೀನಿ. ಬೇಗ ಮಳೆ ಬರ್ತದೆ ಅಂತ ಬೇಗ ಬೇಗ ತೋರಿಸ್ತಾ ಇದ್ದೀನಿ. ಟಾಪ್ ಬಂದು ಈ ರೀತಿ ಇದು ತುಂಬ ಚೆನ್ನಾಗುಂಟು. ಇದು ಕೂಡ ಟೆಂಪಲ್ಗೆ ದೇವಸ್ಥಾನಕ್ಕೆಲ್ಲ ಹೋದಾಗೆಲ್ಲ ಹಾಕ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗುಂಟು. ಇದು ಕೂಡ ತುಂಬಾ ಲೆಂತ್ ಉಂಟು. ಲಾಸ್ಟಿಗೆ ಈ ರೀತಿ ಇದೊಂದು ಸ್ಲೀವಲ್ಲಿತ್ತಲ್ಲ ಅದೇ ರೀತಿ ಎಲ್ಲ ಕೊಟ್ಟಿದ್ದಾರೆ. ಇದೆರಡು ಬಟ್ಟೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಎಲ್ಲದನ್ನೂ ತೋರಿಸಿದ್ರೆ ನಾನು ಹೇಳಿದಾಗೆ ವ್ಲಾಗ್ ಫುಲ್ ಅದೇ ಆಗ್ತದೆ. ಹಾಗಾಗಿ ಎರಡು ಬಟ್ಟೆನ ತೋರಿಸಿದ್ದೀನಿ. ಇವೆರಡು ಬಟ್ಟೆಯಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ. ಭಾರತಿ ಅಕ್ಕನಿಗೊಂದು ತುಂಬ ಹೃದಯದ ಧನ್ಯವಾದಗಳು ನನಗೆ ಇದನ್ನೆಲ್ಲ ಕೊಟ್ಟಕ್ಕೆ. ನಿಮ್ಮ ಪ್ರೀತಿಗೆ ಸದಾ ನಾ ಚಿರಋಣಿ. ಇನ್ನು ಬನ್ನಿ, ದನಗಳಿಗೆಲ್ಲ ಬಾಯಿರ್ ಕೊಡ್ಲಿಕ್ಕುಂಟು. ಹಾಗೆ ಇಯರಿಂಗ್ಸ್ ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಿಂದ ಒಂದು ಸಲ ತೋರಿಸ್ಬಿಡ್ತೀನಿ.
ಇನ್ನು ನೆಲ ಒರೆಸ್ಲಿಕ್ಕುಂಟು, ನೆಲ ಒರೆಸಿ ಆಗಲಿಲ್ಲ. ಇವತ್ತೇನು ಕೆಲಸ ಆಗಿಲ್ಲ, ಸ್ವಲ್ಪ ಎಲ್ಲ ಲೇಟ್ ಲೇಟ್ ಆಯಿತು. ಅಡುಗೆನೂ ಏನು ಮಾಡಲಿಕ್ಕಿಲ್ಲ ಇವತ್ತು, ಅಂದರೆ ಏನೂ ಇಲ್ಲ ಮಾಡಲಿಕ್ಕೆ. ಇನ್ನೇನಾದರೂ ಅಮ್ಮ ತಂದರೆ ಮಾಡಬೇಕಷ್ಟೇ. ಇವಾಗ ಗಂಜಿನೇ ಊಟ ಮಾಡ್ತೀನಿ ನಾನು. ಅದಕ್ಕೂ ಮುಂಚೆ ನೆಲನೂ ಒರೆಸ್ಬಿಟ್ಟು ಕೆಲಸ ಒಂದು ಮುಗಿಸ್ಬಿಡ್ತೀನಿ. ಇದೇನಪ್ಪ ಇಲ್ಲಿ ನೋಡಿ, ಫುಲ್ ಒಂಥರ ಕೆಂಪಾಗಿ ಒಂಥರ ಎಂತ ಏನಂತಾರೆ, ತೋರ್ಸುತ್ತಂತೀವಿ ನಾವು, ಏನಂತೀವಿ ನೀವು, ಕಡಿತದೆ. ನಿನ್ನೆ ನೇಲ್ ಪಾಲಿಶ್ ಹಚ್ಕೊಂಡೆ, ಇದೊಂಥರ ಉಗುರು ಬಣ್ಣನೇ ನೋಡಿ, ಎಷ್ಟು ಚೆನ್ನಾಗುಂಟಲ್ಲ. ಇದು ನಮ್ಮ ಮಾಯಿ ಕೊಟ್ಟಿರೋದು ನನಗೆ, ಗೋಲ್ಡಲ್ಲ, ಹೀಗೆ ತಾಮ್ರದ್ದು ಏನೋ ಅಂತಾರಲ್ಲ, ಕಾಯಿನ್ಸಲ್ಲೆಲ್ಲ ಮಾಡ್ತಾರಲ್ಲ ಅದು. ಇನ್ನು ನೆಲ ಒರೆಸಿ ಆಮೇಲೆ ಗಂಜಿ ಊಟ ಮಾಡ್ತೀನಿ. ನೆಲ ಕೂಡ ಒರೆಸಿ ಆಯ್ತು, ಇನ್ನು ಊಟ ಮಾಡೋದು. ಊಟಕ್ಕೆ ನಾನು ಆವಾಗಲೇ ಹೇಳಿದಾಗೆ ಗಂಜಿ ಮತ್ತು ಉಪ್ಪಿನಕಾಯಿ. ನನಗೆ ಗಂಜಿ ಅಂದರೆ ತುಂಬಾ ಇಷ್ಟ, ಆದರೆ ಉಪ್ಪಿನಕಾಯಿಗಿಂತ ನನಗೆ ಒಣಮೀನು ಇದ್ರೇ ಭಾರಿ ಖುಷಿ ಆಗ್ತದೆ. ನಿಮ್ಗೆ ಹೇಗೆ ಇಷ್ಟ ಆಗ್ತದೆ? ಗಂಜಿ ಊಟ ಮಾಡಲಿಕ್ಕೆ ಖುಷಿನಾ ಅಂತ ಹೇಳಿ ಆಯಿತಾ. ಈ ಮಳೆಗಾಲದ ಟೈಮಲ್ಲಿ ಗಂಜಿ ಮತ್ತು ಒಣಮೀನಿದ್ರೆ ಭಾರಿ ಒಳ್ಳೆ ಆಗ್ತದೆ. ಇವತ್ತು ಒಣಮೀನು ಇಲ್ಲ, ಖಾಲಿಯಾಗಿತ್ತು, ಹಾಗಾಗಿ ಉಪ್ಪಿನಕಾಯಿ ಜೊತೆನೇ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಮತ್ತು ಮಳೆಗಾಲದಲ್ಲಿ ಏನು ಸಿಗ್ತದೆ ಅದೇ ತಿನ್ನಬೇಕು, ಮತ್ತು ದಿನ ಮೀನು ತಿಂದರೆ ಆಗೋದಿಲ್ಲಲ್ಲ. ಇನ್ನು ಶೌರ್ಯ ಏಳುವಷ್ಟರೊಳಗೆ ಊಟ ಮಾಡಿ ಮುಗಿಸ್ತೀನಿ, ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ. ಗಂಟೆ ಬಂದು 3:30 ಆಯಿತು ಮಧ್ಯಾಹ್ನ. ಇವಾಗ ನಮ್ಮದು ಒಂದು ಮೀಟಿಂಗ್ ಉಂಟು, ಅದಕ್ಕೋಸ್ಕರ ಹೋಗಲಿಕ್ಕೆ ರೆಡಿಯಾಗಿದ್ದೀನಿ. ಇಲ್ಲೇ ಕೆರ್ಮಂಜೇಶ್ವರ ದೇವಸ್ಥಾನದಲ್ಲಿ ಮೀಟಿಂಗ್, ಹೋಗುವಂತ ರೆಡಿಯಾಗಿದ್ದೀನಿ. ಹಾಗೆ ಭಾರತಿಯ ಕೊಟ್ಟಿರೋ ಇಯರಿಂಗ್ಸ್ ಕೂಡ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಈ ಟಾಪ್ ಕೂಡ ಅವರೇ ಕಳಿಸಿರೋದು ನನಗೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಆಯಿತಾ. ಸಿಂಪಲಾಗಿ ರೆಡಿಯಾಗಿದ್ದೀನಿ.
ಇಲ್ಲ, ಅಷ್ಟೇ ಬಿಟ್ಟಾಕುದು.
ನಿನ್ನೆ ಬ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಗಂಟೆ ಬಂದು ಮಧ್ಯಾಹ್ನ 1 ಗಂಟೆ ಆಯ್ತು. ಹಾಗೆ ನಾನು ಮೊನ್ನೆ ಕೊಯ್ದಿದ್ದೆ ನೋಡಿ ರಾಮಫಲ, ಅದು ಇವತ್ತು ಸ್ವಲ್ಪ ಹಣ್ಣಾಯ್ತು, ಬನ್ನಿ ತಿನ್ನುವ. ಮೊನ್ನೆ ತೋರಿಸಿದ್ದೆ ನೋಡಿ ರಾಮಫಲ, ಇವಾಗ ಹಣ್ಣಾಯ್ತು. ಆವಾಗಲೇ ಹೀಗೆ ಒತ್ತಿ ನೋಡಿದ್ದೆ ನಾನು. ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಆಯಿತಾ. ಈ ರೀತಿ ಇರ್ತದೆ ನೋಡಿ, ಸೊಳೆ ಸೊಳೆ ಥರ ಇರ್ತದೆ, ತೋರಿಸ್ತೀನಿ ನೋಡಿ, ಈ ರೀತಿ ಇರ್ತದೆ. ತುಂಬಾ ಚೆನ್ನಾಗಿತ್ತು. ಮತ್ತು ಇನ್ನೂ ಸ್ವಲ್ಪ ಅಲ್ಲಿ ಗಿಡದಲ್ಲೇ ಬಿಡಬೇಕಿತ್ತು. ನಾನು ಅಂದ್ಕೊಂಡೆ ಹಣ್ಣಾಯ್ತಂತ ಕೊಯ್ಕೊಂಡು ಬಂದೆ. ಕೊಯ್ದು ಒಂದು ವಾರನೇ ಆಗೋಯ್ತು, ಇವತ್ತು ಹಣ್ಣಾಯ್ತು.
ಒಳಗಡೆ ಈ ರೀತಿ ಬೀಜ ಇರ್ತದೆ. ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಆಯಿತಾ. ತುಂಬಾ ಚೆನ್ನಾಗಿದೆ, ಸ್ವೀಟ್ ಇದೆ ನೋಡಿ. ಹಾಗೆ ಇವತ್ತೊಂದು ಸಾರು ಕೆಲಸ ಇಲ್ಲ. ನಿನ್ನೆ ಸಂಜೆ ನಾನು ಒಂದು ಕಡೆ ಹೋಗ್ಲಿಕ್ಕಿದ್ದಿತ್ತು, ತೋರಿಸಿದೆ, ಹೇಳಿದ್ದೆ ನೋಡಿ ನಿಮಗೆ, ಮೀಟಿಂಗ್ ಇದ್ದಿತ್ತಂತ ಅಲ್ಲಿಗೆ ಹೋಗಿದ್ದೆ. ಮೀಟಿಂಗ್ ಇತ್ತು ನೋಡಿ, ಅಲ್ಲಿಗೆ ಹೋಗಿದ್ದೆ ನಾನು. ಬರಬೇಕಾದ್ರೆ ಮೀನು ತರುವ ಅಂತ ಹೋದೆ. ನೋಡಿದ್ರೆ 100 ರೂಪಾಯಿಗೆ ಎರಡೇ ಬಂಗಡಿ. ಅದನ್ನು ತಗೊಂಡು ಬಂದು ಏನು ಮಾಡೋದು? ಮತ್ತು ಅದನ್ನೆಲ್ಲ ತಿಂದು ಪೂರೈಸೋದಿಲ್ಲ ಅಲ್ಲ ಈ ಮಳೆಗಾಲದ ಟೈಮಲ್ಲಿ. ಅದಕ್ಕೋಸ್ಕರ ರಗಳಿ ಬೇಡ ಅಂತ ಹೇಳಿ ಚಿಕನ್ನ ತಗೊಂಡು ಬಂದೆ. ಒಂದು 3/4 ಕೆಜಿ ಆಗುವಂಥದ್ದು ಚಿಕನ್ ತಗೊಂಡು ಬಂದು ಸಾರು ಮಾಡಿದೆ ಸಾಯಂಕಾಲ, ಅದೇ ಉಂಟು. ಇನ್ನು ಇದನ್ನೆಲ್ಲ ತಿಂದುಬಿಟ್ಟು ಮತ್ತೆ ನಿಮಗೆ ಜೊತೆ. ಇವಾಗ ಜಸ್ಟ್ ಎಲ್ಲ ಕೆಲಸ ಮುಗಿಸಿ ಇನ್ನು ಊಟ ಆಗಬೇಕಷ್ಟೆ. ಹಾಗೆ ಒಂದು ರೀಲ್ಸ್ ನೋಡ್ತಾ ಇದ್ದೆ. ನನಗೆ ಹಳೆ ಹಳೆ ಸಾಂಗೆಲ್ಲ ಸಿಕ್ಕಿದರೆ ಅದೇ ಕೂಡಲೇ ಮಾಡಿಬಿಡಬೇಕು, ಇಲ್ಲಾಂದರೆ ಅದು ಮನಸ್ಸಿಗೆ ನೆಮ್ಮದಿಯೇ ಸಿಗೋದಿಲ್ಲ. ನನಗೆ ಸ್ವಲ್ಪ ಓಲ್ಡ್ ಸಾಂಗೆಲ್ಲ ಇಷ್ಟ ಆಗ್ತದೆ. ವಿಷ್ಣುವರ್ಧನ್ದಿರ್ಬೋದು, ರವಿಚಂದ್ರನ್ದಿರ್ಬೋದು, ಇದೆಲ್ಲ ಓಲ್ಡ್ ಸಾಂಗೆಲ್ಲ ನನಗೆ ತುಂಬ ಇಷ್ಟ ಆಗ್ತದೆ. ಹಾಗೆ ಯಾವುದೋ ಒಂದು ಹಾಡು ಸಿಕ್ಕಿತ್ತು, ಅದಕ್ಕೋಸ್ಕರ ಈ ಥರ ರೆಡಿಯಾಗಿದ್ದೀನಿ. ಇದು ಒಂದು ನಾನೇ ಹೊಲ್ಕೊಂಡಿರೋ ಸೀರೆದು ಬ್ಲೌಸ್, ಮೊನ್ನೆ ನಿಮ್ಗೆ ತೋರಿಸಿದ್ದೆ ನೋಡಿ ನನ್ನ ಯೂಟ್ಯೂಬಲ್ಲಿ, ಇದೇ ಸೀರೆ ಬ್ಲೌಸ್. ಇದು ಆಲ್ಮೋಸ್ಟ್ ಬ್ಲ್ಯಾಕ್ ಕಲರ್ ಸೀರೆಗೆ ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ಏನಿಲ್ಲ, ಸಿಂಪಲ್ಲಾಗಿ ಒಂದು ಬ್ಲಷ್ ಮತ್ತು ಒಂದು ಲಿಪ್ಸ್ಟಿಕ್ ಇಷ್ಟೇ ಹಚ್ಕೊಂಡಿದ್ದೀನಿ, ಮತ್ತೇನು ಮಾಡ್ಕೊಳ್ಳಿಲ್ಲ. ಹೇಗೆ ಕಾಣಿಸ್ತಾ ಇದ್ದೀನಿ, ನನ್ನ ಬ್ಲೌಸ್ ಹೇಗಾಯಿತು ಅಂತ ಹೇಳಿ ನೋಡಿ. ಈ ರೀತಿಯಾಗಿ ಉಂಟು. ಇನ್ನು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಇನ್ನು ಊಟ ಮಾಡೋದು. ಇವತ್ತು ಊಟಕ್ಕೆ ಸ್ಪೆಷಲ್ ನೋಡಿ ಕೊಚ್ಚಕ್ಕಿ ಅನ್ನ. ನನಗೆ ಉಪ್ಪಿನಕಾಯಿ ಬೇಕೇ ಬೇಕು. ಹಾಗೆ ಸ್ವಲ್ಪ ಚಿಕನ್ ಸಾಂಬಾರು ಹಾಕ್ಕೊಂಡಿದ್ದೀನಿ. ನನಗೆ ಚಿಕನ್ ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ. ಹಾಗೆ ತರಕಾರಿ ಸಾರಿತ್ತು, ಆಲೂಗಡ್ಡೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಊಟ ಮಾಡೋದು.